ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನ್ ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಏನು ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಅವ್ರು ತಿರ್ಕೊಂಡ್ರೆ ಯಾರು ನಮಗೆ 140 ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳ್ಳೆ ಗತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡು ನೆಕ್ಕರಿ. ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮಾತು ಮ್ಯಾಗ ತಗೊಂಡ ಏನ್ ನಿಮ್ಮ ಸುಖ ಇಲ್ಲ ದುಃಖ ಇಲ್ಲ. ಮತ್ತೊಂದು ಹೇಳ್ತಾರ ಅವ್ರು ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡಾತಿ ಕುಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೋದಿ ಅವರ ಸಲುವಾಗಿ ನೀವು ಮೋದಿ ನಿಂತಾನೆ ಇಲ್ಲಿ, ನೀವು ವಾರಣಾಸಿ ಹೋಗ್ಬೇಕು ಆ ಓಟ್ ಹಾಕ್ಲಾಕ. ಇಲ್ಲಿ ಯಾರು ನಿಂತಾರು? ಇವ್ ಅವರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿತ್ತವ ನಮಗನ ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋದೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಅದ, ಬಾ ಚಂದ ಹಾಕೋತಾನು ಅವ್ನು ಗೊತ್ತಿಲ್ಲ ನಿಮ್ಗೆ. ಅವನು 3,000 ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? 4-4 ಲಕ್ಷ 5-5 ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಅದಾವ. ನಮ್ಗೆ ಅವನು 4 ಲಕ್ಷ ರೂಪಾಯಿ ಕೊಟ್ರಂದ್ರೆ ನಮ್ಮ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಹೋಗಿ ಸ್ವಾಮಿ ಆತೇವು. ಏನಾಗೈತಿಪ್ಪ ಅಂದ್ರೆ ಹೆಂಗ ಒಂದಕ್ಕೆ ತೀರ ಮುಗಿಸ್ಲ ಹೇಳಲ್ಲ. ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ, ನಾ ಏನ್ ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಏನು ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಅವ್ರು ತಿರ್ಕೊಂಡ್ರೆ ಯಾರು ನಮಗೆ 140 ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳ್ಳೆ ಗತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡು ನೆಕ್ಕರಿ. ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮಾತು ಮ್ಯಾಗ ತಗೊಂಡ ಏನ್ ನಿಮ್ಮ ಸುಖ ಇಲ್ಲ ದುಃಖ ಇಲ್ಲ. ಮತ್ತೊಂದು ಹೇಳ್ತಾರ ಅವ್ರು ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡಾತಿ ಕುಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೋದಿ ಅವರ ಸಲುವಾಗಿ ನೀವು ಮೋದಿ ನಿಂತಾನೆ ಇಲ್ಲಿ, ನೀವು ವಾರಣಾಸಿ ಹೋಗ್ಬೇಕು ಆ ಓಟ್ ಹಾಕ್ಲಾಕ. ಇಲ್ಲಿ ಯಾರು ನಿಂತಾರು? ಇವ್ ಅವರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿತ್ತವ ನಮಗನ ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋದೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಅದ, ಬಾ ಚಂದ ಹಾಕೋತಾನು ಅವ್ನು ಗೊತ್ತಿಲ್ಲ ನಿಮ್ಗೆ. ಅವನು 3,000 ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? 4-4 ಲಕ್ಷ 5-5 ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಅದಾವ. ನಮ್ಗೆ ಅವನು 4 ಲಕ್ಷ ರೂಪಾಯಿ ಕೊಟ್ರಂದ್ರೆ ನಮ್ಮ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಹೋಗಿ ಸ್ವಾಮಿ ಆತೇವು.
ಏನಾಗೈತಿಪ್ಪ ಅಂದ್ರೆ ಹೆಂಗ ಒಂದಕ್ಕೆ ತೀರ ಮುಗಿಸ್ಲ ಮುಗಿಸ್ಲ ಹೇಳಲ್ಲ.